Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ ಬುಕ್ ಓದ್ತಾ ಇದ್ದೀನಿ. ಬುಕ್ ತೊಗೊಂಬಂದಿಟ್ಟು ತುಂಬ ದಿನ ಆಗೋಯ್ತು, ಬಟ್ ಅದನ್ನೇನು ಓಪನ್ ಮಾಡಿರಲಿಲ್ಲ, ಅದು ಏನು ಓದೋದಕ್ಕೆ ಆಗಿರಲಿಲ್ಲ, ಯಾಕೋ ಗೊತ್ತಿಲ್ಲ, ಟೈಮ್ ಮಧ್ಯದಲ್ಲಿ ನನಗೆ ಸಿಗ್ತಾನೆ ಇರಲಿಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಫ್ರೀಯಾಗಿದ್ನಲ್ಲ ಅಂತ ಹೇಳ್ಬಿಟ್ಟು ಕುತ್ಕೊಂಡು ಓದ್ತಾ ಇದ್ದೀನಿ. ಈ ವಿಡಿಯೋ ಬಂದು ಮನೆ ಕ್ಲೀನಿಂಗ್ ಮಾಡೋಕ್ಕಿಂತ ಮುಂಚಿನ ವಿಡಿಯೋ. ಸ್ವಲ್ಪ ಎಡಿಟಿಂಗ್ ಮಾಡೋದು ಲೇಟ್ ಆಯಿತು ಅನ್ನೋ ಕಾರಣದಿಂದ ನಾನು ಇದನ್ನು ನೆಕ್ಸ್ಟ್ ಅಂದರೆ ಇವಾಗ ಹಾಕ್ತಾ ಇರೋವಂಥದ್ದು. ಫಸ್ಟು ಪೇಂಟಿಂಗ್ ವಿಡಿಯೋ ಹಾಕ್ಬಿಟ್ಟು ಅದಾದಮೇಲೆ ಇದನ್ನು ಹಾಕ್ತಾಯಿದ್ದೀನಿ. ಮತ್ತು ಯಾರು ಏನು ಅಂದ್ಕೊಳಕ್ಕೆ ಹೋಗ್ಬೇಡಿ, ಪೇಂಟಿಂಗ್ ಮಾಡಿದ್ದೀರಾ ಮತ್ತು ಮನೆ ಏನು ಈ ಥರ ಇದೆ ಅಂತಂದೇಳಿ. ಯಾಕಂದರೆ ತುಂಬ ಜನ ತುಂಬ ಅಬ್ಸರ್ವ್ ಮಾಡ್ತಿರ್ತೀರ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೆ. ಮತ್ತು ಇವಾಗ ಏನಂದರೆ ನನಗೆ ಬುಕ್ಕು ಓದ್ತಾ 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 ನನಗೆ ನಿಜವಾಗ್ಲೂ ಸಖತ್ ಇಷ್ಟ ಆಗ್ತಾಯಿದೆ. ಮತ್ತು ಕೆಲವೊಬ್ಬರು ನಾನು ಕೊಟ್ಟಿರೋಂಥ ಲಿಂಕಿಂದ ಆರ್ಡ್ರು ಮಾಡಿದ್ದಾರೆ. ಆರ್ಡ್ರು ಮಾಡಿ ಒಂದು ವಾರದೊಳಗಡೆ ಅವರಿಗೆ ರೀಚ್ ಕೂಡ ಆಗಿದೆ ಇದೆ. ಅವ್ರು ಫೋನ್ ಮಾಡಿಬಿಟ್ಟು ನನ್ನ ಹತ್ರ ಹೇಳಬೇಕಾದ್ರೆ ನನಗಂತೂ ತುಂಬ ಖುಷಿ ಆಯಿತು. ಅಶ್ವಿನಿ ಜಸ್ಟ್ ಈಗ ಬಂತಮ್ಮ, ಬಂದ ತಕ್ಷಣ ನಾನು ನಿಂಗೆ ಕಾಲ್ ಮಾಡಿದೆ ಅಂತಂದೆಲ್ಲ ಮಾತಾಡಿದ್ರಾಗ ನಂಗೆ ಸಖತ್ ಖುಷಿ ಆಯಿತು. ಅವರು ಖುಷಿನೂ ಕೂಡ ನನ್ನ ಹತ್ರ ಹಂಚ್ಕೋತಿದ್ದಾರಲ್ವ ಅಂತ ಹೇಳ್ಬಿಟ್ಟು ಸಖತ್ ಖುಷಿ ಆಯಿತು. ಎಲ್ರಿಗೂ ಕೂಡ ತುಂಬ ತುಂಬ thanks. ಯಾರ್ಯಾರೆಲ್ಲ ಆರ್ಡ್ರ್ ಮಾಡಿದರೆ ತುಂಬ thanks. ಇದು ಗೋರ್ಮೆಂಟ್ ಕಡೆಯಿಂದ ಆಗಿರುವಂಥ ಒಂದು ವೆಬ್ಸೈಟ್ ಅಷ್ಟೇ. ತುಂಬ ಚೆನ್ನಾಗಿದೆ ಬುಕ್ಸು. ನಿಮ್ಗೆ ಬೇಕು ಅಂದರೆ ಅಂದರೆ ನಾನು ವಿಡಿಯೋದಲ್ಲಿ ಒಂದು ಲಿಂಕ್ ಹಾಕಿದ್ದೀನಿ. ಈ ವಿಡಿಯೋ ಅಲ್ಲ, ಹಳೆ ವಿಡಿಯೋದಲ್ಲಿ ನಾನು ಒಂದು ವೀಕ್ ಬ್ಯಾಕಲ್ಲೇನೋ ಹಾಕಿರೋಂಥ ವಿಡಿಯೋ ಇದೆ. ಸೊ ಅಲ್ಲಿ ನಾನು ಒಂದು ಲಿಂಕ್ ಹಾಕಿದ್ದೀನಿ, ನಿಮ್ಗೆ ಬೇಕು ಅಂದರೆ ನೀವು ಆರ್ಡ್ರ್ ಮಾಡ್ಕೋಬೋದು. ಜೆನ್ಯೂನ್ ಆಗಿರೋಂಥ ಒಂದು ವೆಬ್ಸೈಟ್ ಅದು. ಅದರಲ್ಲಿ ನಿಮ್ಗೆ ಏನೂ ಕೇಳಲ್ಲ, ಜಸ್ಟ್ ನಿಮ್ಮ ನೇಮು ಹಾಗೆ ಒಂದಷ್ಟು ಅಡ್ರೆಸ್ಸು ಇನ್ಫಾರ್ಮೇಷನ್ಸ್ನ ಕೇಳ್ತಾರೆ ಬಿಟ್ಟರೆ ಮತ್ತೇನಿಲ್ಲ. ನಿಮ್ಗೆ ಯಾವ ಲ್ಯಾಂಗ್ವೇಜಲ್ಲಿ ಬೇಕು ಅಂದರೂ ಕೂಡ ನಿಮಗೆ ಬುಕ್ನ ಪ್ರೊವೈಡ್ ಮಾಡ್ತಾರೆ, ಓಕೆನಾ. ಇವಾಗ ನಾನು ಮತ್ತು ನನ್ನ ಮಗಳು ಕೂತ್ಕೊಂಡು ಹುಣ್ಸೆಹಣ್ಣನ್ನು ಹೊಡಿತಾ ಇದ್ವಿ. ಹುಣ್ಸೆಹಣ್ಣು ಖಾಲಿ ಆಗಿಬಿಟ್ಟಿತ್ತು. ಮತ್ತು ಈಗ ಅಂದರೆ ಗಟ್ಟಿ ಹುಣ್ಸೆಹಣ್ಣಿತ್ತು, ಇನ್ನೂ ಬೀಜ ಎಲ್ಲ ತೆಗ್ದಿರಲಿಲ್ಲ, ಆ ಹುಣ್ಸೆಹಣ್ಣು ಇತ್ತಲ್ಲ, ಅದಕ್ಕೆ ಕೂತ್ಕೊಂಡು ಇಬ್ಬರೂ ಹುಣ್ಸೆಹಣ್ಣು ಹೊಡಿತಾ ಇದ್ದೀವಿ. ನಾನು ಹೊಡಿತಾ ಇದ್ದೀನಿ, ಅವಳು ಬಿಡಿಸ್ತಾ ಇದ್ದಾಳೆ. ಇಲ್ಲಿ ಒಂದು ರೀತಿ ಕಾಮಿಡಿ ಮಾಡಿಕೊಂಡು ನಾನು ಅವಳು ಕಾಮಿಡಿ ಮಾಡಿಕೊಂಡು ವೀಡಿಯೋ ಅಂದರೆ ಜಸ್ಟ್ ಹಂಗೆ ಕಾಮಿಡಿ ಮಾಡಿಕೊಂಡು ಇದು ಮಾಡ್ತಾಯಿದ್ದೆ. ಹಾಗಾಗಿ ಸ್ವಲ್ಪ ಫನ್ ಅಂತ ಅನ್ನಿಸ್ತಾಯಿತ್ತು ಅವಳ ಜೊತೆ ನಾನು ಮಾಡೋದು. ಯಾಕಂದರೆ ಅವಳು ತುಂಬ ತಲೆ ಹರಟೆ. ಅವಳಿಗೆ ಏನೇ ನಾನು ಅದು ಹೊಡೆದು ಕೊಟ್ರು ಅದು ಬರ್ತಾ ಇಲ್ಲಮ್ಮ, ನೀನು ನೀಟಾಗಿ ಹೊಡೆದಿಲ್ಲ ಅಂತ ಹೇಳ್ತಾಯಿದ್ಲು. ನಾನು ನೀನು ನೀಟಾಗಿ ತೆಗಿ, ನಿಂಗೆ ಬರುತ್ತೆ, ಸುಮ್ಮನೆ ಏನಕ್ಕೆ ಬಾಯಲ್ಲೆಲ್ಲ ತೆಗಿತೀಯ, ತಿನ್ಬೇಕಂತಂದು ಆಸೆ ಇದೆ, ಅದಕ್ಕೆ ನೀನು ಆ ಥರ ಮಾಡ್ತಿದ್ದೀಯ ಬಿಡು ಅಂತ ಹೇಳ್ತಾ ಇದ್ದೆ.
ಅವಳು ಇಲ್ಲ ನೀನೇ ಚೆನ್ನಾಗಿ ಹೊಡೆದಿಲ್ಲ, ಹಂಗಾಗಿ ನಾನು ಬಾಯಲ್ಲಿಂದ ತೆಗಿತಾ ಇದ್ದೀನಿ ನೋಡು ಅಂತ ಹೇಳಿ ತೋರಿಸ್ತಾ ಇದ್ಲು. ಅದೇ ಸ್ವಲ್ಪ ಕಾಮಿಡಿ ಮಾಡಿಕೊಂಡು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಮೇನ್ ಎದಕ್ಕೆ ಗೊತ್ತಾ ನಾನು ತೆಗಿತಾ ಇರೋದು, ಹುಣಸೆಹಣ್ಣಿನ ಬೀಜ ಇರುತ್ತಲ್ವ, ಆ ಹುಣಸೆಹಣ್ಣಿನ ಬೀಜ ನಂಗೆ ತಿನ್ನೋದಕ್ಕಂದರೆ ತುಂಬ ಇಷ್ಟ. ಅದನ್ನು ಹುರ್ಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊತೀನಿ. ಯಾವಾಗಾದರೂ ತಿನ್ನಬೇಕು ಅಂತ ಅನಿಸಿದಾಗ ಹಾಗೆ ತಿಂತಾನೇ ಇರ್ತೀನಿ. ನಂಗೆ ತುಂಬ ಇಷ್ಟ. ಹಾಗೆ ಒಂದು ರಿಕ್ವೆಸ್ಟ್ ಫ್ರೆಂಡ್ಸ್, ಏನಂದರೆ ನನಗೆ ಇದನ್ನು ತಿಂದರೆ ಒಬ್ಬೊಬ್ರು ಏನು ಹೇಳ್ತಿದ್ದಾರೆ ಅಂದರೆ ಪ್ರಾಬ್ಲಮ್ ಆಗುತ್ತೆ, ಅದು ಆಗುತ್ತೆ, ಇದಾಗುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ನನಗೇನೂ ಗೊತ್ತಿಲ್ಲ ನಿಜವಾಗ್ಲೂ. ನಿಮ್ಗೆ ಯಾರಿಗಾದ್ರೂ ಏನಾದ್ರು ಗೊತ್ತಿರೋ ದಯವಿಟ್ಟು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನನಗೆ ತುಂಬ ಇಷ್ಟ ಈ ಹುಣಸೆ ಪಿಕ್ಕ ತಿನ್ನೋದು, ಆಮೇಲೆ ಸೂರ್ಯಕಾಂತಿ ಬರುತ್ತಲ್ವ ಸನ್ಫ್ಲವರ್ ಸೀಡ್ಸು, ಅದನ್ನು ತಿನ್ನೋದು ತುಂಬ ಇಷ್ಟ. ಬಟ್ ಅವೆರಡಕ್ಕೂ ಕೂಡ ಹಾಗೆ ಹೇಳ್ತಿದ್ದಾರೆ, ತಿನ್ನಬಾರ್ದು ಅದು ಅಂತ ಎಲ್ಲ ಹೇಳ್ತಿದ್ದಾರೆ. ಏನಕ್ಕೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ ನಿಮ್ಗೆ ಗೊತ್ತಿದ್ದರೆ. ಅಕಸ್ಮಾತ್ ಒಳ್ಳೇದಂತ ಅಂದರೆ ಎದಕ್ಕೆ ಒಳ್ಳೆಯದು, ಕೆಟ್ಟದಂದರೆ ಎದಕ್ಕೆ ಕೆಟ್ಟದು ಅನ್ನೋದನ್ನು ಕೂಡ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಹಾಗೆ ಇಲ್ಲಿ ನನ್ನ ಮಗಳು ನಮ್ಮಮ್ಮಂಗೆ ಆಯಿಲ್ ಹಚ್ಬಿಟ್ಟು ಮಸಾಜ್ ಮಾಡ್ತಾ ಇದ್ದಾಳೆ, ಹೆಡ್ ಮಸಾಜ್ ಕೊಡ್ತಾ ಇದ್ದಾಳೆ ನೋಡಿ. ನಾನು ಅದನ್ನು ಅವಳಿಗೆ ಗೊತ್ತಿಲ್ಲದೇ ಹಾಗೆ ವಿಡಿಯೋ ಮಾಡಿಕೊಂಡೆ. ಅವಳು ಏನಂದರೆ ತಲೆ ಬಾಚೋದಕ್ಕೆ, ಈ ಥರ ಆಯಿಲ್ ಹಾಕಿ ಹೆಡ್ ಮಸಾಜ್ ಮಾಡೋದಕ್ಕೆ, ಆಮೇಲೆ ನೈಟ್ ಏನಾದರೂ ನಮ್ಗೆ ತಲೆ ನೋಯ್ತಿದೆ ಅಂದರೆ ಒಂದು ಮೆಂಥೋಪ್ಲಸ್ ತೊಗೊಂಡು ತಲೆಗೆಲ್ಲ ಚೆನ್ನಾಗಂದರೆ ತಲೆ ಅಲ್ಲ ಹಣೆ ಮೇಲೆಲ್ಲ ಹಚ್ಬಿಟ್ಟು ಇದು ಮಾಡೋದು, ಹಂಗೆಲ್ಲ ಮಾಡ್ತಿರ್ತಾಳೆ. ತುಂಬ ಕೇರ್ ಮಾಡ್ತಾಳೆ. ಅದರಲ್ಲಿ ಅಮ್ಮನ ತುಂಬ ಕೇರ್ ಮಾಡ್ತಾಳೆ ಅವಳು. ಹಾಗಾಗಿ ಅಮ್ಮನಿಗೆ ಮಸಾಜ್ ಮಾಡ್ತಾಯಿದ್ಲಲ್ಲ, ಅದನ್ನು ಹಾಗೆ ವಿಡಿಯೋ ಮಾಡಿಕೊಂಡೆ. ನಿಮ್ಮ ಮನೇಲೂ ಇದೇ ರೀತಿ ಮಕ್ಕಳು ಇದ್ದಾರೆ ಅಂದರೆ ತರಲೆ ಮಕ್ಕಳು ಇದ್ದಾರಾ? ಯಾಕಂದ್ರೆ ತುಂಬ ತರಲೆ ನನ್ನ ಮಗಳು ಮಾತ್ರ ಸಖತ್ತು ತರಲೆ, ಮಕ್ಕಳಂದ್ರೇ ತರಲೆ, ಬಟ್ ಇವಳು ಒಂದು ಸ್ವಲ್ಪ ಜಾಸ್ತಿ ತರಲೆ. ಹಾಗಾಗಿ ಅದಾದಮೇಲೆ ಈಗ ಸಂಜೆ ಆಯ್ತಲ್ಲ, ಇನ್ನೇನು ಟೈಮ್ ಕೂಡ 6, 6:15 ಆಗ್ತಾ ಬಂತು. ಇವಾಗ ನಾನು ಅಜಯ್ನ ಮತ್ತು ಭ್ರಮರನ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಟ್ಯೂಷನ್ ಕಡೆ ಹೋಗ್ತಾ ಇದ್ದೆ. ಮತ್ತು ಇಲ್ಲಿ ಏನಂದರೆ ನಾನು ಈ ಪ್ಲೇಸ್ನ ನಾನು ಯಾವಾಗಲೂ ಕೂಡ ನೆನ್ಪು ಮಾಡ್ಕೋತೀನಿ ಇಲ್ಲಿ ಬಂದಾಗೆಲ್ಲ. ಯಾಕಂದರೆ ತುಂಬ ಅಂದರೆ ತುಂಬ ನೆಟ್ವರ್ಕ್ ಇಶ್ಯೂ ಇರ್ತಾಯಿತ್ತು ಮೊದಲೇ. ಸ್ಟಾರ್ಟಿಂಗಲ್ಲಿ ನಾನು ವೀಡಿಯೋ ಅಪ್ಲೋಡ್ ಮಾಡಬೇಕಂದ್ರೆ ಇಲ್ಲಿಗೆ ಬಂದು ಕುತ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡಬೇಕಿತ್ತು. ಎಷ್ಟೊಂದು ನನಗೆ ಕಷ್ಟ ಆಗ್ತಾಯಿತ್ತು ಅಂದರೆ ನಿಜವಾಗ್ಲೂ ಆ ಟೈಮ್ ನೆನೆಸ್ಕೊಳೋದಕ್ಕೆ. ಇಲ್ಲಿ ಪ್ಲೇಸ್ ಏನಿದೆ, ಈ ಪ್ಲೇಸಲ್ಲೆಲ್ಲ ಬಂದುಬಿಟ್ಟು ಒಬ್ಬೊಬ್ರು ಗಂಡು ಮಕ್ಕಳೆಲ್ಲ ಕುತ್ಕೊಳೋರು, ನಾನು ಬಂದು ಈ ಥರ ಕುತ್ಕೊಳೋದು, ಒಂದು ರೀತಿ ನನಗೇನೋ ಒಂಥರ ಮುಜುಗರ ಆಗ್ತಾಯಿತ್ತು. ಏನಪ್ಪ ಇದು ಈ ಥರ ಅಂತ ಅನಿಸ್ತಾ ಇತ್ತು. ಒಂದೊಂದು ಸಲ ಫೋನ್ ಹಿಡ್ಕೊಂಡು ಒಂದು ರೌಂಡು ಎಲ್ಲ ಹಿಂದೆ ಮುಂದೆ ಎಲ್ಲ ಸುತ್ತಬಿಟ್ಟಿದ್ದೀನಿ ನಾನು ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ. ಯಾಕಂದ್ರೆ ನಾನು ಕರೆಕ್ಟಾಗಿ ನಾನು ವೀಡಿಯೋ ಅಪ್ಲೋಡ್ ಮಾಡಲೇಬೇಕು, ನನಗೆ ಈ ಟೈಮಿಂಗಿಗೆ ಅಪ್ಲೋಡ್ ಆಗಲೇಬೇಕು ಅನ್ನೋದೊಂದು ಮೈಂಡಲ್ಲಿ ಇಟ್ಕೋತಾ ಇದ್ದೆ. ಹಾಗಾಗಿ ನಾನು ಡೈಲಿ ಒಂದು ವೀಡಿಯೋನು ಮಿಸ್ ಮಾಡದೆ ಡೈಲಿ ವೀಡಿಯೋಸ್ ಹಾಕ್ತಾಯಿದ್ದೆ. ಅವಾಗೆಲ್ಲ ಎಷ್ಟು ಕಷ್ಟ ಆಗ್ತಾಯಿತ್ತಂದರೆ, ಕುಡ್ದಿರೋರು ಅವರೆಲ್ಲ ಕುತ್ಕೊಂಡಿರೋರು. ನನಗೆ ಒಂಥರ ಅನ್ಸೋದು, ಬಟ್ ನನಗೇನು ನನಗೆ ಇದ್ರಲ್ಲಿ ಸಕ್ಸಸ್ ಆಗಬೇಕು ಅನ್ನೋದೊಂದೇ ನನ್ನ ಮೈಂಡಲ್ಲಿ ಇದ್ದಿದ್ದು. ಹಾಗಾಗಿ ನಾನು ಬಂದು ಇಲ್ಲಿ ಮಧ್ಯಾಹ್ನದ ಹೊತ್ತು ಕುತ್ಕೊಂಡು ವಿಡಿಯೋ ಅಪ್ಲೋಡ್ ಆಗೋವರೆಗೂ ಕುತ್ಕೊಂಡು ವೇಟ್ ಮಾಡಿ ಮತ್ತು ಆಮೇಲೆ ಮನೆಗೆ ಹೋಗ್ತಾಯಿದ್ದೆ. ಒಂದೊಂದು ಸಲ ನಮ್ಮ ಮನೆಯವರು ಶನಿವಾರ ದಿನ ಮನೇಲಿದ್ದರೆ ಅಥವಾ ಮನೇಲಿ ಏನಾದ್ರು ರಜಾ ಮಾಡಿ ಅಂಗಡಿಗೆ ಹೋಗದೆ ಮನೇಲಿದ್ದರೆ ಅವರಿಗೆ ಫೋನ್ ಕೊಟ್ಬಿಟ್ಟು ಕಳಿಸ್ತಾಯಿದ್ದೆ, ರೀ ಹೋಗ್ರಿ, ಇದು ಅಪ್ಲೋಡ್ ಆದ ತಕ್ಷಣವೇ ಬಂದು ಹೇಳು, ನಾನು ತಮ್ನೇಲೆಲ್ಲ ಇಟ್ಕೋತೀನಿ ಇಲ್ಲೇ, ಇಲ್ಲ ಮಾನಿಟೈಸೇಷನ್ ನಾನು ಮಾಡ್ತೀನಿ, ಇಲ್ಲ ನೀವೇ ಈ ಥರ ಮಾಡಿ ಅಂತೆಲ್ಲ ಹೇಳಿ ಇದು ಮಾಡ್ತಾಯಿದ್ದೆ. ಪಾಪ ಅವರು ಕೂಡ ಫೋನ್ ತೊಗೊಂಡೋಗಿ ಕುತ್ಕೊಂಡವರು. ಈ ಥರ ಎಲ್ಲ ಸ್ಟ್ರಗಲ್ ಮಾಡಿದ್ದೀವಿ ಫ್ರೆಂಡ್ಸ್ ನಾವು. ಮತ್ತು ಇವಾಗ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಉದ್ಕ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ, ಯಾಕಂದರೆ ತುಂಬ ದಿನ ಆಗಿತ್ತು ಉದ್ಕ ಮುದ್ದೆ ಮನೇಲಿ ಮಾಡಿರಲಿಲ್ಲ. ಹಾಗಾಗಿ ಉದ್ಕ ಮುದ್ದೆ ಮಾಡೋಕ್ಕೆ ಏನು ಮಾಡ್ತಾಯಿದ್ದೀನಿ ಅಂದರೆ ಹಸಿಮೆಣ್ಸಿಕಾಯಿ, ಟೊಮೆಟೊ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಈರುಳ್ಳಿ, ಕೊತ್ತಂಬರಿ, ಇದಿಷ್ಟು ಉದ್ಕ ಮಾಡೋದಕ್ಕೆ. ಆಮೇಲೆ ಕಾಯಿ, ಹಸಿ ಕಾಯಿನಾದರೂ ತೊಗೋಬೋದು, ಇಲ್ಲ ಒಣ ಕಾಯಿನಾದರೂ ತೊಗೋಬೋದು. ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಈ ಇನ್ನೊಂದು ಪ್ಲೇಟಲ್ಲಿ ಬಂದುಬಿಟ್ಟು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಹಾಗೆ ಸೊಪ್ಪಿನ ಪಲ್ಯ ಮಾಡೋದಕ್ಕೆ ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕರಿಬೇವಿನ ಸೊಪ್ಪು, ಇಷ್ಟೇ ಸೊಪ್ಪಿನ ಪಲ್ಯ ಮಾಡೋದಕ್ಕೆ ಹಾಕೋದು. ಮತ್ತು ಸಾಸಿವೆ, ಜೀರಿಗೆ ಆಪ್ಷನಲ್, ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಆಮೇಲೆ ಸ್ವಲ್ಪ ಎಣ್ಣೆ, ಉಪ್ಪು, ಇಷ್ಟೇ ನಮಗೆ ಸೊಪ್ಪಿನ ಪಲ್ಯಕ್ಕೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ, ತುಂಬ ಹೆಲ್ತಿಗೆ ಒಳ್ಳೆಯದು. ನಮ್ಮ ಮನೇಲೆಲ್ಲ ಇದು ಜಾಸ್ತಿನೇ <laughs> ಮಾಡ್ತಿರ್ತೀವಿ. 2-3 ಥರ ಉದ್ಕ ಮಾಡ್ತೀವಿ. ಅದರಲ್ಲೇ ಒಂದು ವೆರೈಟಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಮಾಡ್ತಾ ಇರೋವಂಥದ್ದು ಏನಂದರೆ ಸಬ್ಬಸಿಗೆ ಸೊಪ್ಪು ಅಂತ ಹೇಳ್ತೀವಲ್ವ, ಸಬ್ಬಸಿಗೆ ಸೊಪ್ಪಲ್ಲಿ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಉದ್ಕ ಮಾಡ್ಕೊಳೋದಕ್ಕೆ ನಾನಿಲ್ಲಿ ಫಸ್ಟು ಬಾಣಲೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಫಸ್ಟು ಉದ್ಕಕ್ಕೆ ಏನು ಬೇಕೋ ಅದೆಲ್ಲ ಚೆನ್ನಾಗಿ ಹುರಿದು ಇಟ್ಕೊಂಡ್ಬಿಟ್ಟು ಅದಾದಮೇಲೆ ನಾನು ಬೇಳೆ ಮತ್ತು ಏನಾದರೂ ಸಬ್ಬಸಿಗೆ ಸೊಪ್ಪೆಲ್ಲ ಬೇಯಿಸ್ಕೋಬೇಕು. ಹಾಗಾಗಿ ಫಸ್ಟು ನಾನು ಜೀರಿಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಹಂಗೆ ಎಣ್ಣೆ ಏನೂ ಹಾಕ್ದಂಗೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈ ಥರ ಮಾಡಿ ನೋಡಿ. ಮತ್ತು ಇನ್ನೂ ಒಂದು 2 ವೆರೈಟಿ ಮಾಡ್ತಾರಮ್ಮ, ಅಮ್ಮನ ಹತ್ರನೇ ಮಾಡಿಸಿ ತೋರಿಸ್ತೀನಿ. ಇದು ನಾನು ಮಾಡುವಂಥ ಒಂದು ಮೆಥಡು. ಯಾವಾಗಲೂ ಅಷ್ಟೇ ಮತ್ತು ಇನ್ನೊಂದು ಏನು ಗೊತ್ತಾ, ಸಬ್ಬಸಿಗೆ ಸೊಪ್ಪು ಒಂದೇ ಅಲ್ಲ, ನಿಮಗೆ ಸಬ್ಬಸಿಗೆ ಸೊಪ್ಪು ಸಿಕ್ಕರೆ ಸಬ್ಬಸಿಗೆ ಸೊಪ್ಪಲ್ಲಿ ಮಾಡ್ಬೋದು, ಇಲ್ಲಾಂದರೆ ಏನಂತಾರೆ ಸಾರಿ ತಿರ್ಸ್ಕಾಲಿ ಸೊಪ್ಪು ಅಂತಂದೇನೋ ಹೇಳ್ತಾರೆ ನಮ್ಮಮ್ಮ, ಅದು ಒಂದು, ಮತ್ತು ಅರ್ಬಿ ಸೊಪ್ಪು, ಅದೆರಡರಲ್ಲೂ ಕೂಡ ಉದ್ಕ ಮುದ್ದೆ ಮಾಡ್ತಾರೆ. ನನಗೆ ಅರ್ಬಿ ಸೊಪ್ಪು ಗೊತ್ತಾಗುತ್ತೆ, ತಿರ್ಸ್ಕಾಲಿ ಸೊಪ್ಪು ಏನೋ ಹೇಳ್ತಾರೆ ಫ್ರೆಂಡ್ಸ್, ನನಗೆ ಗೊತ್ತಿಲ್ಲ, ಅದು ನಂಗೆ ಹೇಳೋದಕ್ಕೂ ಕೂಡ ಬರ್ತಾಯಿಲ್ಲ. ಸೊ ಅದೊಂದು ಸೊಪ್ಪಲ್ಲಿ ಮಾಡ್ತಾರೆ. ನಾನಿಲ್ಲಿ ಮೇನ್ ನನಗೆ ಗೊತ್ತಾಗೋದೇನು ಸಬ್ಬಸಿಗೆ ಸೊಪ್ಪು. ಸೊ ಸಬ್ಬಸಿಗೆ ಸೊಪ್ಪು ಇತ್ತಲ್ಲ, ಅದ್ರಲ್ಲಿ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಸಬ್ಬಸಿಗೆ ಸೊಪ್ಪು ತಂದಿದ್ದೀನಿ.
ಚಳಿಗಾಲದಲ್ಲಿ ಅದೆಲ್ಲ ಮಾಡಿಕೊಂಡು ತಿಂದರೆ ತುಂಬ ಒಳ್ಳೆಯದು. ಮತ್ತು ಬಾಣಂತಿಯರಿಗೆ ನಮಗೆ ಹಾಲು, ಕೆಲವೊಬ್ರಿಗೆ ಹಾಲು ಬರಲ್ಲ, ಹಾಲು ಬೀಳ್ತಾ ಇಲ್ಲ, ಮಗುಗೆ ಹಾಲು ಸಾಲ್ತಾ ಇಲ್ಲ ಅಂತ ಹೇಳ್ತಾರಲ್ವ, ಅವರಿಗೆ ಈ ಥರ ಸಬ್ಬಸಿಗೆ ಸೊಪ್ಪನ್ನ ನೀವು ಜಸ್ಟ್ ಹಾಗೆ ಬೇಳೆ ಸಬ್ಬಸಿಗೆ ಸೊಪ್ಪು ಬೇಯಿಸ್ಬಿಟ್ಟು ಅದನ್ನ ಒಗ್ಗರಣೆ ಮಾಡಿಬಿಟ್ಟು ನೀವು ಅದನ್ನ ಕೊಟ್ಟರೆ ಚಪಾತಿ ಜೊತೆ ಆಗಿರ್ಬೋದು, ಇಲ್ಲ ಮುದ್ದೆ ಊಟ ಮಾಡ್ತಾಯಿದ್ದಾರೆ ಅಂದರೆ ಮುದ್ದೆ ಜೊತೆ ಆಗಿರ್ಬೋದು ಕೊಡಿ. ನಾನು ಇಲ್ಲೇನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನೋ ಅದ್ರ ಬದಲು ನೀವು ಒಣಮೆಣ್ಸಿನ್ಕಾಯಿ ಯೂಸ್ ಮಾಡಿ ಅವ್ರಿಗೆ ಮಾಡಿಕೊಡಿ. ಅವರಿಗೆ ಹಾಲಿನ ಪ್ರಮಾಣ ಏನಿದೆ ಅದು ಜಾಸ್ತಿ ಆಗುತ್ತೆ. ತುಂಬ ಕಬ್ಬಿಣಾಂಶ ಜಾಸ್ತಿ ಇರುತ್ತೆ ಇದರಲ್ಲಿ. ಹಾಗಾಗಿ ಇವಾಗ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಇದಿಷ್ಟನ್ನು ಹಾಕ್ಕೊಂಡು ಹಾಗೆ ಅಂದರೆ ಎಣ್ಣೆ ಹಾಕ್ದೇ ಫ್ರೈ ಮಾಡ್ಕೊತಾ ಇದ್ದೀನಿ. ಇವೆರಡು ಸ್ವಲ್ಪ ಬಿಸಿ ಆದರೆ ಇದನ್ನು ತಕ್ಕೊಂಡು ನೆಕ್ಸ್ಟು ಏನು ನಾವೆಲ್ಲ ಅಂದರೆ ತರಕಾರಿ ಎಲ್ಲ ತೊಗೊಂಡಿದ್ದೀವಲ್ವ, ಟೊಮೆಟೊ, ಈರುಳ್ಳಿ ಅದೆಲ್ಲ ಕೂಡ ನಾವು ಎಣ್ಣೆಲಿ ಹಾಕಿ ಫ್ರೈ ಮಾಡ್ಕೋಬೇಕು. ಅಮ್ಮ ಬಂದುಬಿಟ್ಟು ಕೈಯಲ್ಲೇ ಕಿವುಚ್ತಾರೆ ಅದು ಉದ್ಕನ. ಟೊಮೆಟೊ, ಹಸಿಮೆಣ್ಸಿಕಾಯಿ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ ಏನೋ ಹಾಕ್ಬಿಟ್ಟು ಕೈಯಲ್ಲೇ ಕಿವುಚ್ತಾರೆ, ಅದು ಚೆನ್ನಾಗಿರುತ್ತೆ. ಮತ್ತು ಅಮ್ಮ ಮಾಡೋದಂತೂ ತುಂಬ ವೆರೈಟಿ <laughs> ಮಾಡ್ತಾರೆ, ಉದ್ಕ ಮುದ್ದೆನ ಪಲ್ಯನ ತುಂಬ ಚೆನ್ನಾಗಿರುತ್ತೆ. ಊಟ ಮಾಡಬೇಕಾದ್ರಂತೂ ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿಂತಾರೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ ಅಮ್ಮ ಮಾತ್ರ. ಇವಾಗ ಆ ಈರುಳ್ಳಿ, ಒಂದು ಈರುಳ್ಳಿನ ನಾನು ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ ಈ ಥರ ಅಂದರೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ರೀತಿ ಫ್ರೈ ಮಾಡ್ಕೋಬೇಕು. ತುಂಬ ಕಪ್ಪಾಗೋ ಥರ ಏನು ಬೇಡ, ನಾರ್ಮಲಾಗಿ ಸ್ವಲ್ಪ ಈರುಳ್ಳಿ ಬೆಂದಿರೋದು ನಮ್ಗೆ ಗೊತ್ತಾಗುತ್ತಲ್ವ, ಆ ಥರ ಇದ್ದರೆ ಸಾಕು. ಅಂದರೆ ಹಸಿ ವಾಸನೆ ಹೋಗಿರಬೇಕು. ಆವಾಗ ನಮಗೆ ಉದ್ಕ ಮುದ್ದೆ ಅನ್ನೋದು ತುಂಬ ರುಚಿಯಾಗಿ ಬರುತ್ತೆ. ಇವಾಗ ನೋಡಿ ಈ ಥರ ಹುರ್ಕೊಂಡಿದ್ದೀನಲ್ಲ, ಇದನ್ನು ಎತ್ತಿಟ್ಕೋಬೇಕು. ಅದಾದಮೇಲೆ ಇದನ್ನು ಎತ್ತಿಟ್ಕೊಂಡ್ಮೇಲೆ ನಾವು ಕಾಯಿನೂ ಸಹ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಅಂದರೆ ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ನಮ್ಮ ಕಡೆ ಎಲ್ಲ ಬೆಚ್ಚಗೆ ಮಾಡ್ಕೊಳೋದು ಅಂತ ಹೇಳ್ತೀವಿ. ಮತ್ತು ಹಸಿಮೆಣ್ಸಿಕಾಯಿ, ನಾನಿಲ್ಲಿ ಹಣ್ಣು ಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಹಸಿರು ಮೆಣ್ಸಿಕಾಯಿನೂ ಕೂಡ ತೊಗೋಬೋದು. ಹಣ್ಣು ಮೆಣ್ಸಿಕಾಯಿ ಇತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಹಣ್ಣು ಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದೆರಡೇನೋ ಹಸಿರು ಮೆಣ್ಸಿಕಾಯಿ ಹಾಕ್ಬಿಟ್ಟು ಹುರಿತಾ ಇದ್ದೀನಿ. ನೀವು ಬಾಣಂತಿಯರ್ಗೆ ಮಾಡಿಕೊಡ್ತೀನಿ ಅಂತಂದರೆ ಹಸಿಮೆಣ್ಸಿಕಾಯನ್ನ ಸ್ಕಿಪ್ ಮಾಡಿ, ಆಯಿತಾ? ಹಸಿಮೆಣ್ಸಿಕಾಯಿ ಬದಲು ಒಣಮೆಣ್ಸಿಕಾಯನ್ನ ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಆವಾಗ ಅವರಿಗೆ ಅಂದರೆ ಹಸಿಮೆಣ್ಸಿಕಾಯಿ ನಾವು ಕೊಡೋದಿಲ್ಲ ಅಲ್ವಾ ಬಾಣಂತಿ ಟೈಮಲ್ಲಿ, ಹಾಗಾಗಿ ಒಣಮೆಣ್ಸಿಕಾಯನ್ನ ಹಾಕ್ಕೊಳ್ಳಿ. ಆವಾಗೂ ಅಷ್ಟು ಟೇಸ್ಟ್ ಏನು ಚೇಂಜ್ ಆಗೋಲ್ಲ, ಟೇಸ್ಟ್ ಚೆನ್ನಾಗೇ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ಬಾಣಂತಿಯರಿಗೆ ಒಂದೇ ಥರದ್ದು ಕೊಡೋದಕ್ಕಿಂತ ಅವರಿಗೆ ಜಾಸ್ತಿ ಹಾಲು ಉತ್ಪತ್ತಿ ಆಗೋ ರೀತಿ ಇವಾಗ ಕೆಲವೊಂದಷ್ಟು ಟಿಪ್ಸ್ ಇದೆ, ಅದನ್ನು ಬೇಕಾದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ತುಂಬ ಅಂದರೆ ತುಂಬ ಒಳ್ಳೆಯದು. ಯಾಕಂದರೆ ಇವಾಗ ಸ್ವಲ್ಪ ಅಂದರೆ ಹುಟ್ಟಿದ ತಕ್ಷಣವೇ ಕೆಲವೊಬ್ರಿಗೆ ಹಾಲು ಬರ್ತಾ ಇಲ್ಲ, ಹಾಲಿನ ಪ್ರಾಬ್ಲಮ್ ಇದೆ, ಮಗುಗೆ ಹಾಲು ಸಾಲ್ತಿಲ್ಲ ಅಂತ ಹೇಳಿ ತುಂಬ ಜನ ಹೇಳ್ತಿರ್ತಾರೆ. ಹಾಗಾಗಿ ನಾನು ಇದನ್ನು ಶೇರ್ ಮಾಡಿಕೊಂಡೆ.
ನಾವು ತಿನ್ನುವಂಥ ಪದಾರ್ಥದಿಂದನೇ ನಾವು ಮನೆಯಲ್ಲೇ ಹಾಲನ್ನ ನಾವು ಅಂದರೆ ನಮ್ಮ ಎದೆಯಲ್ಲಿ ಹಾಲನ್ನ ಜಾಸ್ತಿ ಉತ್ಪತ್ತಿ ಮಾಡ್ಬೋದು. ಮಗುಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ಹೊಟ್ಟೆ ತುಂಬ ಕುಡಿಸ್ಬೋದು. ಹಾಗಾಗಿ ನಾವು ಮನೆಯಲ್ಲಿರುವಂಥ ಒಂದಷ್ಟು ಆಹಾರ ಪದ್ಧತಿನ ಅಳವಡಿಸ್ಕೊಬಿಡ್ಬೇಕಷ್ಟೆ, ಅದು ಬಿಟ್ಟರೆ ಮತ್ತೇನಿಲ್ಲ. ಇದು ನನಗೆ ನನ್ನ ಬಾಣಂತಿ ಟೈಮಲ್ಲಿ ನನಗೆ ಗೊತ್ತಾಗಿದ್ದು. ಅಮ್ಮ ನನಗೆ ಈ ಥರ ಎಲ್ಲ ಕೊಡ್ತಿದ್ರು. ಆವಾಗ ಸ್ವಲ್ಪ ಹಾಲು ಸಖತ್ತಾಗಿ ಉತ್ಪತ್ತಿ ಆಗ್ತಾಯಿತ್ತು ನನಗೆ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಮಗುಗೆ ಹಾಲು ಸಾಲ್ತಾ ಇರಲಿಲ್ಲ. ಅದಾದಮೇಲೆ ಇದನ್ನೇನು ಅಮ್ಮ ಪ್ರೊಸೀಜರ್ನ ಸ್ಟಾರ್ಟ್ ಮಾಡಿದರು, ಅದಾದಮೇಲೆ ನನಗೆ ಹಾಲು ಉತ್ಪತ್ತಿ ಅನ್ನೋದು ಜಾಸ್ತಿ ಆಯಿತು. ಹಾಗಾಗಿ ಮತ್ತು ಯಾರು ಏನು ಅಂದ್ಕೊಳಕ್ಕೆ ಹೋಗಬೇಡಿ, ಏನು ಅಶ್ವಿನಿ ಈ ಥರ ಎಲ್ಲ ಹೇಳ್ತಿದ್ದಾರೆ ಅಂತ. ಬಟ್ ಇದು ರಿಯಲ್ ಫ್ಯಾಕ್ಟು. ಯಾಕಂದರೆ ಎಷ್ಟೊಂದು ಜನಕ್ಕೆ ಆ ಥರ ಪ್ರಾಬ್ಲಮ್ ಬರುತ್ತೆ, ಹಾಗಾಗಿ ಹೇಳಿದ್ದಷ್ಟೆ. ಇವಾಗ ಟೊಮೆಟೊನ ಹುರ್ಕೊಳ್ತಾ ಇದ್ದೀನಿ. ಟೊಮೆಟೊಗೂ ಅಷ್ಟೇ ಒಂದು ಸ್ವಲ್ಪ ಆಯಿಲ್ ಬಿಟ್ಕೊಂಡು ಹುರ್ಕೊಂಡ್ರಾಯಿತು. ಟೊಮೆಟೊನೂ ಕೂಡ ಚೆನ್ನಾಗಿ ಹುರ್ಕೋಬೇಕು. ಅದಾದಮೇಲೆ ಎಲ್ಲ ತರಕಾರಿ ನಾವು ಏನು ಎಣ್ಣೆಲಿ ಹಾಕಿ ಹುರ್ಕೊಂಡಿದ್ದೀವೋ ಅದೆಲ್ಲ ತಣ್ಣಗಾಗಬೇಕು. ಅದಾದಮೇಲೆ ರುಬ್ಕೋಬೇಕು. ಇವಾಗ ನಾನು ಸಬ್ಬಸಿಗೆ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಒಂದು 5ರಿಂದ 6 ಸಲ ತೊಳೆದಿದ್ದಾರೆ ಅಮ್ಮ. ಯಾಕಂದರೆ ಅದರಲ್ಲಿ ಮಣ್ಣೆಲ್ಲ ಜಾಸ್ತಿ ಇರುತ್ತಲ್ವ ಸೊಪ್ಪಿನಲ್ಲಿ, ಹಾಗಾಗಿ ಅದನ್ನ ಒಂದು 5ರಿಂದ 6 ಸಲ ತೊಳೆದಿದ್ದಾರೆ. ಇವಾಗ ಏನಂದರೆ ಈಗಲೇ ನಾವು ಬೇಳೆ ಹಾಕ್ಬಾರ್ದು, ಯಾಕಂದರೆ ಸಬ್ಬಸಿಗೆ ಸೊಪ್ಪು ಬೇಗ ಬೇಯೋದಿಲ್ಲ. ಹಾಗಾಗಿ ನಾವು ಸಬ್ಬಸಿಗೆ ಸೊಪ್ಪು ಒಂದು ಮುಕ್ಕಾಲು ಭಾಗ ಬೆಂದ ಮೇಲೆ ನಾನು ಬೇಳೆ ಹಾಕ್ಕೋತೀನಿ. ಸೊ ಬೇಳೆನೂ ಅಷ್ಟೇ ತುಂಬ ಸ್ಮ್ಯಾಶ್ ಆಗೋ ರೀತಿ ಬೇಯಿಸ್ಕೊಳೋದು ಬೇಡ, ಒಂದು ರೀತಿ ಗಟ್ಟಿಯಾಗೇ ಇರಬೇಕು, ಆವಾಗ ತಿನ್ನೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಇವಾಗ ರುಬ್ಕೊಳೋದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಏನೇನು ಐಟಮ್ಸ್ನ ಹುರ್ಕೊಂಡಿದ್ವು ಅದೆಲ್ಲ ಹಾಕ್ಕೊಂಡು ಇವಾಗ ರುಬ್ಕೋಬೇಕು. ಕೊನೆಯಲ್ಲಿ ನಾವು ಟೊಮೆಟೊ ಹಾಕ್ಕೋಬೇಕು, ಓಕೆನಾ? ಟೊಮೆಟೊನ ಕೊನೆಯಲ್ಲಿ ಹಾಕ್ಕೋತೀನಿ. ಇವಾಗ ಇದಿಷ್ಟನ್ನು ರುಬ್ಕೊಂಡು ಆಮೇಲೆ ಟೊಮೆಟೊ ಹಾಕ್ಕೊಂಡು ರುಬ್ಕೋತೀನಿ. ಈಗ ಅಮ್ಮ ಬೇಳೆ ಹಾಕ್ಬಿಟ್ಟಿದ್ರು, ಅಂದರೆ ಮುಕ್ಕಾಲು ಭಾಗ ಬೆಂದಮೇಲೆ ಬೇಳೆ ಹಾಕಿದ್ರು. ನಾನು ಅವಾಗ ತೋರ್ಸೋದಕ್ಕಾಗಲಿಲ್ಲ, ಹಾಗಾಗಿ ಇವಾಗ ತೋರಿಸ್ತಾ ಇದ್ದೀನಿ. ಬೇಳೆ ಬೆಂದಿದೆಯೋ ಇಲ್ಲೋ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. ಹಾಗೆ ಉಪ್ಪು ಕೂಡ ಹಾಕಿರಲಿಲ್ಲ, ಅಂದರೆ ಸ್ವಲ್ಪ ಬೇಳೆ ಬೆಂದ ಮೇಲೆ ಉಪ್ಪು ಹಾಕೋಣ ಅಂತ ಹೇಳಿದರು, ಇಲ್ಲಾಂದರೆ ಬೇಗ ಬೇಯೋದಿಲ್ಲ. ಸಬ್ಬಸಿಗೆ ಸೊಪ್ಪಾಗಲಿ ಬೇಳೆ ಆಗಲಿ ಬೇಗ ಬೇಯೋದಿಲ್ಲ. ಕುಕ್ಕರಲ್ಲಿ ಮಾಡ್ಬೋದಲ್ಲಕ್ಕ ಅಂತಂದರೆ ಕುಕ್ಕರಲ್ಲಿ ಮಾಡ್ಬೋದು, ಆದರೆ ಟೇಸ್ಟು ಒಂದು ರೀತಿ ವೆರೈಟಿ ಅಂತ ಅನಿಸುತ್ತೆ ನಮಗೆ. ಕುಕ್ಕರಲ್ಲಿ ಮಾಡಿ ರೂಢಿ ಇಲ್ಲ, ಹಾಗಾಗಿ ನಾನು ಪಾತ್ರೆಯಲ್ಲೇ ಮಾಡೋದು. ಪಾತ್ರೆಯಲ್ಲಿ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಇವಾಗ ಕಾಳು ಅಂದರೆ ನಾವು ಹಾಕಿರುವಂಥ ಬೇಳೆ ಸಬ್ಬಸಿಗೆ ಸೊಪ್ಪು ಬೆಂದ ಮೇಲೆ ಅದನ್ನು ಬಸ್ಕೋಬೇಕು. ಬಸ್ಕೊಂಡು ಆ ನೀರೇನಿದೆ ಅದೆಲ್ಲ ಕೂಡ ಒಂದು ಪಾತ್ರೆಯಲ್ಲಿ ಸ್ಟೋರ್ ಮಾಡ್ಕೋಬೇಕು ನೋಡಿ ಈ ಥರ. ಅದಾದಮೇಲೆ ಈ ಸೊಪ್ಪು ಬೇಳೆನ ಕೈಯಿಂದ ಹಿಂಡಬೇಕು. ಅಂದರೆ ಒಂಚೂರು ತಣ್ಣಗಾಗಬೇಕು. ಬಿಸಿ ಬಿಸಿ ಇದ್ದಾಗ ಹಿಂಡೋದಕ್ಕೆ ಹೋದರೆ ಕೈಯೆಲ್ಲ ಸುಟ್ಟೋಗುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಕೈಯಿಂದನೇ ಹಿಂಡಬೇಕು. ಆವಾಗ ಅದರಲ್ಲಿರೋಂಥ ಏನು ಬೇಳೆ ನೀರಿರುತ್ತೋ ಅದೆಲ್ಲ ನೀಟಾಗಿ ಹೋಗುತ್ತೆ. ಆವಾಗ ನಾವು ಒಗ್ಗರಣೆಗೆ ಹಾಕ್ಕೋಬೇಕು.
ಇವಾಗ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆಯೋ ಹಾಗೆ ಅಷ್ಟು ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಎಷ್ಟೊಂದು ಪಲ್ಯಗಳಿಗೆ ನಾವು ಮಸಾಲೆ ಅಂತೆ, ಟೊಮೆಟೊ ಅಂತೆ, ಪೇಸ್ಟ್ ಅಂತೆ ಏನೇನೋ ಸರ್ಕಸ್ ಮಾಡ್ತೀವಿ. ಬಟ್ ಇದು ನಾವು ಏನು ಪೇಸ್ಟ್ ಹಾಕಲ್ಲ, ಏನು ಹಾಕಲ್ಲ, ಆದರೂ ಕೂಡ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ ಈ ಪಲ್ಯ. ಯಪ್ಪ, ಇದು ನೋಡ್ತಾ ಇದ್ರೇ ಇವಾಗಲೇ ಇನ್ನೂ ಒಂದು ಸಲ ಮಾಡ್ಕೊಂಡು ತಿನ್ನೋಣ ಅಂತ ಅನ್ನಿಸ್ತಾ ಇದೆ. ಈಗಾಗಲೇ ಮಾಡಿ ಒಂದು ವಾರದ ಮೇಲೇ ಆಯಿತು. ಇವಾಗ ವಿಡಿಯೋ ಅಪ್ಲೋಡ್ ಕೊಡ್ತಾ ಇದ್ದೀನಿ ನೋಡಿ. ಈಗ ಫಸ್ಟು ನಾನು ಉದ್ಕ ಮಾಡ್ಕೋತಾ ಇದ್ದೀನಿ. ಉದ್ಕ ಮಾಡ್ಕೊಳೋದಕ್ಕೆ ನಾನು ಏನು ಸಬ್ಬಸಿಗೆ ಸೊಪ್ಪು ಬೇಯಿಸ್ಕೊಂಡಿದ್ದು ಅದೇ ಪಾತ್ರೆನೇ ಇಟ್ಕೊಂಡಿದ್ದೀನಿ ಆಯಿತಾ. ಇವಾಗ ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಸ್ವಲ್ಪ ಚಿಟಪಟ ಅಂತ ಸಿಡಿದ ಮೇಲೆ ನಾನಿಲ್ಲಿ ಕರ್ಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಗೆ ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಇದಿಷ್ಟು ನಾನು ಒಗ್ಗರಣೆಗೆ ಹಾಕೋದು. ಸೊ ಇದಿಷ್ಟು ಹಾಕೋದ್ರಿಂದ ನಮಗೆ ಟೇಸ್ಟು ಮತ್ತು ಸ್ಮೆಲ್ಲು ಎಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ಬೆಳ್ಳುಳ್ಳಿ ಈರುಳ್ಳಿ ಇದಿಷ್ಟು ನಾನು ಒಗ್ಗರಣೆಗೆ ಹಾಕ್ಕೋತೀನಿ. ಮತ್ತು ಒಣಮೆಣ್ಸಿನ್ಕಾಯಿ ಬೇಕಂದರೆ ನೀವು ಒಣಮೆಣ್ಸಿನ್ಕಾಯನ್ನ ಒಗ್ಗರಣೆಗೆ ಹಾಕ್ಕೋಬೋದು. ನಾನಿಲ್ಲಿ ಒಗ್ಗರಣೆಗೆ ಹಾಕಿಲ್ಲ, ಇದಿಷ್ಟೇ ನಾವು ಹಾಕೋದು. ಹಾಗಾಗಿ ನಾನು ಇದಿಷ್ಟನ್ನು ಹಾಕಿದ್ದೀನಿ. ಇವಾಗ ನಾವೇನು ರುಬ್ಬಿಟ್ಕೊಂಡಿದ್ವ ಮಸಾಲೆನ ಅದನ್ನೆಲ್ಲ ಹಾಕ್ಕೋಬೇಕು. ಇವಾಗ ನಾನೇನೆಂದರೆ ಈರುಳ್ಳಿ ಸ್ವಲ್ಪ ಈರುಳ್ಳಿ ಎಲ್ಲ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಅವೇ ಇಷ್ಟು ಒಗ್ಗರಣೆ ನೀಟಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ನಾವು ರುಬ್ಬಿರೋವಂಥದ್ದನ್ನು ಹಾಕಬೇಕು. ಮತ್ತು ನಾವು ಎಕ್ಸ್ಟ್ರಾ ನೀರನ್ನ ಹಾಕೋ ಹಾಗಿಲ್ಲ, ಓಕೆನಾ. ನಮ್ಗೆ ಎಕ್ಸ್ಟ್ರಾ ನೀರಂದರೆ ನಾವು ಮಸಾಲೆ ರುಬ್ಬಿರ್ತೀವಲ್ವ, ಮಿಕ್ಸಿ ಜಾರೊಳಗಡೆ ಎಕ್ಸ್ಟ್ರಾ ನೀರು ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಹಾಕ್ಬೋದು. ಮತ್ತು ಕಟ್ಟಿರುತ್ತಲ್ವ, ನಾವು ಬೇಳೆ ಕಟ್ಟನ್ನು ತೆಗ್ದಿದ್ದೀವಲ್ವ, ಆ ಬೇಳೆ ಕಟ್ಟನ್ನು ಹಾಕಿದರೆ ಟೇಸ್ಟು ಚೆನ್ನಾಗಿರುತ್ತೆ ಅಂತ. ಮತ್ತು ಸುಮ್ಮನೆ ನಾವು ಎಕ್ಸ್ಟ್ರಾ ನೀರು ಹಾಕಿದರೆ ಆ ಟೇಸ್ಟೇ ಒಂದು ರೀತಿ ಡಿಫ್ರೆಂಟ್ ಅನಿಸ್ಬಿಡುತ್ತೆ, ಅಷ್ಟೊಂದು ಟೇಸ್ಟಿಯಾಗಿ ಅಂತ ಅನಿಸಲ್ಲ. ನಿಮಗೆ ಬೇಕು ಇನ್ನೂ ಎಕ್ಸ್ಟ್ರಾ ನೀರು ಬೇಕಿತ್ತು ಅಂದರೆ ಆ್ಯಡ್ ಮಾಡ್ಕೊಳ್ಳಿ. ನಾನು ಇಲ್ಲೇನೆಂದರೆ ನಾನು ಜಸ್ಟ್ ಮಿಕ್ಸಿ ಜಾರಿಗೆ ಅಷ್ಟೇ ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಹಾಕ್ಕೊಂಡೆ. ಅದಾದಮೇಲೆ ನಾವು ಕಟ್ಟೆ ಏನು ತೆಗ್ದಿಟ್ಕೊಂಡಿದ್ವೋ ಬೇಳೆ ಸಬ್ಬಸಿಗೆ ಸೊಪ್ಪು ಅಂದರೆ ಅದನ್ನು ಬೇಯಿಸಿ ಅದನ್ನು ಬಸ್ತಿಕ್ಕಿರೋದು ಅದನ್ನು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಉಪ್ಪು ನಿಮಗೆ ಟೇಸ್ಟಿಗೆ ಎಷ್ಟು ಬೇಕು ಉಪ್ಪು ನೋಡಿ ಹಾಕ್ಕೊಳ್ಳಿ. ಆಮೇಲೆ ಹುಣ್ಸೆಹಣ್ಣಿನ ರಸ, ನಿಮಗೆ ಹುಳಿ ಇನ್ನೂ ಸ್ವಲ್ಪ ಬೇಕು ಅಂದರೆ ಹುಣ್ಸೆಹಣ್ಣಿನ ರಸ ಹಾಕ್ಕೊಳ್ಳಿ, ಇಲ್ಲ ಕರೆಕ್ಟಾಗಿದೆ ಅಂದರೆ ಬೇಡ. ಇದಿಷ್ಟೇ ಈ ಒಂದು ಉದ್ಕಕ್ಕೆ. ನಾನು ಇದನ್ನು ಮಸಾಲೆ ರುಬ್ಬಾಕಿದ್ದೀನಿ, ಯಾಕಂದರೆ ಮಕ್ಕಳು ಈ ಥರ ಮಸಾಲೆ ರುಬ್ಬಾಕಿದರೆ ತಿಂತಾರೆ. ಹಾಗೇ ನಾವು ಮಾಡ್ಕೋತೀವಲ್ವ, ಅದನ್ನು ಮಕ್ಕಳು ಬೇಗ ತಿನ್ನಲ್ಲ. ಹಾಗಾಗಿ ಇವತ್ತು ಈ ಥರ ಮಾಡ್ತಾಯಿದ್ದೀನಿ. ಹೇಗಿದ್ದರೂ ರಾತ್ರಿ ಸಾಂಬಾರು ಕೂಡ ಇರಲಿಲ್ಲ, ಈ ಥರ ಮಾಡಿದರೆ ಮಕ್ಕಳು ಕೂಡ ಊಟ ಮಾಡ್ತಾರಲ್ಲ. ನನ್ನ ಮಗನಿಗೆ ಏನಂದರೆ ಬೇಳೆ ಅಂದರೆ ಬೇಳೆ ಸೊಪ್ಪಿನ ಪಲ್ಯ ತುಂಬ ಇಷ್ಟ, ಅದ್ರ ಜೊತೆ ಈ ಉದ್ಕ ತುಂಬ ಇಷ್ಟ. ಮತ್ತು ಮುದ್ದೆ ಇತ್ತು ಅಂದರೆ ಜೊತೆಗೆ ಆರಾಮಾಗಿ ತಿಂತಾನೆ. ಅದಕ್ಕೋಸ್ಕರ ಅವನಿಗೋಸ್ಕರನೇ ಮಾಡ್ತಾಯಿರೋದು ಇದನ್ನು. ಮಕ್ಕಳು ಈ ಥರ ಅವ್ರು ಇಷ್ಟಪಟ್ಟು ತಿನ್ನೋ ಥರ ಮಾಡಿದ್ರೇ ಅಲ್ವಾ ಅವರು ತಿನ್ನೋದು. ಹಾಗಾಗಿ ಈ ಥರ ಮಾಡಿದ್ದೀನಿ. ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಕೂಡ ಮನೇಲಿ ಟ್ರೈ ಮಾಡಿ, ನಿಮ್ಮ ಮನೇಲಿ ಹೇಗೆ ಬಂತು, ಮನೇಲಿ ಏನು ಹೇಳಿದ್ರು ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಇವಾಗ ಇದು ಚೆನ್ನಾಗಿ ಕುದಿಬೇಕು. ಸ್ವಲ್ಪ ಟೇಸ್ಟ್ ನೋಡಿದೆ, ಉಪ್ಪು ಖಾರ ಕರೆಕ್ಟಾಗಿದೆಯೋ ಇಲ್ವೋ. ಮತ್ತು ಅಮ್ಮಂಗೂ ಕೂಡ ತೋರಿಸ್ದೆ, ಅಮ್ಮ ನೋಡಮ್ಮ ಉಪ್ಪು ಖಾರ ಕರೆಕ್ಟಾಗಿದೆಯೋ ಇಲ್ವೋ ಅಂತ. ಯಾಕಂದರೆ ಆ ಟೈಮಲ್ಲಿ ನನಗೆ ತುಂಬ ಶೀತ ಬೇರೆ ಆಗಿಬಿಟ್ಟಿತ್ತಾ, ಏನು ಟೇಸ್ಟ್ ಗೊತ್ತಾಗ್ತಾನೇ ಇರಲಿಲ್ಲ. ಇವಾಗ ಬೇಳೆ ಮತ್ತು ಸೊಪ್ಪಿನ ಪಲ್ಯ ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ, ಆಮೇಲೆ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋವಂಥದ್ದು, ಆಮೇಲೆ ಚಿಕ್ಕದಾಗಿ ಕಟ್ ಮಾಡಿರೋಂಥ ಹಸಿಮೆಣ್ಸಿಕಾಯಿ, ಇದಿಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದಿಷ್ಟು ಚೆನ್ನಾಗಿ ಫ್ರೈ ಮಾಡಾದಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಸೊಪ್ಪು ಬೇಳೆ ಏನು ಬೇಯಿಸಿಟ್ಕೊಂಡಿದ್ವೋ ಅದನ್ನು ಇದ್ರೊಳಗಡೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ನಮಗೆ ಸೊಪ್ಪಿನ ಪಲ್ಯ ಈ ರೀತಿ ರೆಡಿ. ಜೊತೆಗೆ ಉದ್ಕ ಮುದ್ದೆ ಬಾರಿಸ್ತಾ ಇರೋದೆ. ನೋಡಿ ಎಷ್ಟು ಸೂಪರಾಗಿದೆ ಮುದ್ದೆ ಪಲ್ಯ, ಆಹಾ ರುಚಿಯೋ ರುಚಿ. ಇದನ್ನು ತಿಂದರೆ ಯಾವುದೇ ಕಾರಣಕ್ಕೂ ಯಾವ ರೋಗನೂ ಬರಲ್ಲ. ಡೈಲಿ ಒಂದು ಮುದ್ದೆ, ಕಣ್ ತುಂಬ ನಿದ್ದೆ ಅಲ್ವಾ? ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದರೆ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನೀವು ಕೂಡ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ನಿಮ್ಗೆ ಹೇಗೆ ಬಂತು ಅನ್ನೋದನ್ನು ಕೂಡ ತಿಳಿಸಿ. ಮತ್ತು ನಾನು ಮುದ್ದೆ ರೆಸಿಪಿನೂ ಶೇರ್ ಮಾಡ್ಕೊಂಡಿಲ್ಲ, ಯಾಕಂದರೆ ತುಂಬ ಸಲ ಮುದ್ದೆನ ನಾನು ತೋರಿಸಿದ್ದೀನಿ ಮಾಡೋದು, ಹಾಗಾಗಿ ಮುದ್ದೆ ರೆಸಿಪಿ ಏನು ತೋರಿಸಿಲ್ಲ. ಜಸ್ಟ್ ಬೇಳೆ ಪಲ್ಯ ಹಾಗೆ ಉದ್ಕ ಮಾಡೋ ಇರೋದನ್ನಷ್ಟೇ ತೋರಿಸಿರೋದು. ತುಂಬ ಟೇಸ್ಟಿಯಾಗಿತ್ತು, ಹಾಗಾಗಿ ಒಂದು ದೊಡ್ಡ ಮುದ್ದೆನೇ ಇಟ್ಕೊಂಡು ಕೂತಿದ್ದೀನಿ. ಕೈ ಏನಕ್ಕೆ ಕುಂಕುಮ ಆಗಿದೆ ಅಂದರೆ ನಾನು ಫೋಟೋಸ್ ಎಲ್ಲ ಕ್ಲೀನ್ ಮಾಡಿಕೊಂಡೆ, ದೇವ್ರ ಫೋಟೋಸ್, ಹಾಗಾಗಿ ಕುಂಕುಮ ಆಗಿದೆ ಅಷ್ಟೇ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ, ಓಕೆನಾ? ಬಾಯ್.